ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಅಕ್ಕನ ಊರಲ್ಲಿಯ ಕೊನೆಯ ವ್ಲಾಗ್. ಸೊ ಅಕ್ಕನ ಊರಿಂದ ನಾನು ಬರೋವಾಗ ತುಷಾರನ ಬರ್ಡೇ ಇತ್ತು. ಸೊ ಅವತ್ತು ಮಾರ್ನಿಂಗೇ ಕೇಕನ್ನು ತಂದುಬಿಟ್ಟು ಕಟ್ ಮಾಡಿದ್ವಿ. Because ನಾನು ಮತ್ತೆ ಊರಿಗೆ ಬರಬೇಕಾಗಿ ಬಂದಿತ್ತು, ಹಾಗಾಗಿ ಅರ್ಜೆಂಟಲ್ಲಿ ಮಾಮ ಬೆಳಗ್ಗೆ ಹೋಗಿನೇ ಕೇಕ್ ತಂದುಬಿಟ್ಟಿದ್ರು. ಸೊ ಇವಾಗ ಇಲ್ಲಿ ಖುಷಿ ಕೂಡ ರೆಡಿ ಆಗ್ತಾ ಇದ್ದಾಳೆ, ತುಷಾರ್ ಆಲ್ರೆಡಿ ರೆಡಿ ಆಗಿದ್ದಾನೆ ಆ್ಯಂಡ್ ಅದೇ ರೀತಿ ಆದ್ಯ ಕೂಡ ರೆಡಿ ಆಗಿದ್ದಾಳೆ. ಸೊ ಎಲ್ಲರೂ ರೆಡಿ ಆಗಿಬಿಟ್ಟು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೊ ಮತ್ತು ಈವ್ನಿಂಗಲ್ಲಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋ ಪ್ಲ್ಯಾನ್ ಇತ್ತು. ಬಟ್ ನಾನು ಹೋಗ್ತಾ ಇದ್ದೀನಲ್ಲ, ಚಿಕ್ಕಿ ಹೋಗ್ತಾ ಇದ್ದಾಳೆ ಅಂತ ಅವರು ಹುಡುಗರು ಎಲ್ಲ ಬೇಜಾರು ಮಾಡ್ಕೊಳ್ತಾ ಇದ್ದರು. ಸೊ ತುಷಾರಂದ ನಾ ಕೇಕ್ ಕಟ್ ಮಾಡ್ತೀನಿ ಚಿಕ್ಕಿ ಇರೋವಾಗಲೇ ಅಂತಂದಾಗ ಅವ್ರ ಅಪ್ಪಾಜಿ ಹೋಗ್ಬಿಟ್ಟು ಕೇಕ್ ತಂದು ಕೊಟ್ಟರು. ಸೊ ಇವಾಗ ನಾನು ಇಲ್ಲಿ ಅಪ್ರೆಶ್ ಕುಡಿತಾ ಇದ್ದೀನಿ. ಟೀ ಅಂತ ಅಂದ್ಕೊಳ್ಬೇಡಿ, because tea ಕುಡಿಯೋದನ್ನು ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಕೇಕ್ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಅರ್ಜೆಂಟಲ್ಲಿ ನೋಡಿ ಕೇಕ್ ಮೇಲೆ ಹೆಸರು ಕೂಡ ಹಾಕಿಲ್ಲ, ಹಾಗೆ ತಗೊಂಬಂದಿದ್ದಾರೆ ಮಾಮ. ಆ್ಯಂಡ್ ಇಲ್ಲಿ ಮಗ ಬಂದುಬಿಟ್ಟು ದೇವ್ರಿಗೆಲ್ಲ ನಮಸ್ಕಾರ ಮಾಡ್ತಾ ಇದ್ದಾನೆ. ಆ್ಯಂಡ್ ಅದೇ ರೀತಿ ಇಲ್ಲಿ ಅಜ್ಜ ಅಜ್ಜಿ ಎಲ್ಲರಿಗೂ ಕೂಡ ನಮಸ್ಕಾರ ಮಾಡ್ತಾ ಇದ್ದಾನೆ. ಸೊ ಬೆಳಗ್ಗೆ 10 ಗಂಟೆ ಎಲ್ಲ ಆಗಿತ್ತು ನಾವು ಕೇಕ್ ಕಟ್ ಮಾಡೋ ಟೈಮಿಂಗು. ಆ್ಯಂಡ್ ಇಲ್ಲಿ ಅತ್ತೆ ಕೂಡ ರೆಡಿಯಾಗಿ ಕುಂತಿದ್ದಾರೆ. ಸೊ ಇವಾಗ ಅಕ್ಕ ನೋಡಿ ಈ ಥರ ಕುಂಕುಮ ಎಲ್ಲ ಹಚ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಕ್ಕನೂ ಸಿಂಪಲ್ಲಾಗಿ ರೆಡಿ ಆಗಿದ್ದರು, because ಮತ್ತೆ ಈವ್ನಿಂಗ್ ಚೆನ್ನಾಗಿ ಮಾಡೋಕ್ಕಾಗತ್ತೆ ಅಂತ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ವಿ. Because ಆದ್ಯನಿಗೆ ಬರ್ಡೇ ಅಂದರೆ ತುಂಬ ಇಷ್ಟ. ಸೊ ಅವಳು ಈವ್ನಿಂಗ್ ಇರಲ್ಲಲ್ಲ ಅಂತ ಅಂದ್ಬಿಟ್ಟು ಅದು ಒಂದು ಕಾರಣದಿಂದ ಬೇಗನೆ ಕೇಕ್ ತಂದುಬಿಟ್ಟು ಇವಾಗ ಮಾಡ್ತಾ ಇದ್ದಾರೆ. ಸೊ ಮಕ್ಳಿಗೆ ಹಾಗೆ ನೋಡಿ ಬರ್ಡೇ ಕೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಆದ್ಯನಿಗೆ ತುಂಬ ಎಕ್ಸೈಟ್ಮೆಂಟು ಬರ್ಡೇ ಅಂತ. ಸೊ ನನ್ನ ಪ್ರತಿ ಸತಿ ಕೇಳ್ತಿರ್ತಾಳೆ ಅವಳು, ನನ್ನ ಬರ್ಡೇ ಯಾವಾಗ ಮಮ್ಮಿ ಅಂತ. ವರ್ಷದಲ್ಲಿ ಒಂದು 4 ಸತಿ ಬರ್ಡೇ ಮಾಡಿದರು ಅವಳೇನು ಬೇಜಾರು ಮಾಡ್ಕೊಳ್ಳಲ್ಲ, ಅಷ್ಟು ಖುಷಿ ಅವಳಿಗೆ. ಸೊ ಎಲ್ಲರೂ ಬರ್ಡೇ ಇದ್ದಾಗ ಅವಳೇ ಬಂದು ಮುಂದೆ ನಿಂತು ಕೇಕ್ ಕಟ್ ಮಾಡ್ತಾಳೆ ನೋಡಿ. ಆ್ಯಂಡ್ ಇವಾಗ ಗಿಫ್ಟ್ ಕೊಡ್ತಾ ಇದ್ದಾಳೆ. ಇಲ್ಲಿ ನಾನು ಖುಷಿಗೆ ಮೇಕಪ್ ಕಿಟ್ ಕೊಟ್ಟಿದ್ದೀನಿ. ಆ್ಯಂಡ್ ಅದೇ ರೀತಿ ತುಷಾರ್ಗೆ ಪರ್ಫ್ಯೂಮ್ ಬೇಕು ಅಂತ ಹೇಳಿದ್ದ, ಸೊ ಅದನ್ನೇ ತೆಕ್ಕೊಟ್ಟಿದ್ದೀನಿ.
ಹಾಂ, ಎಲ್ಲರೂ ಹಿಡ್.
ನೀನು. Happy birthday to you, happy birthday to you, dear Tushar, happy birthday to you. May the good God bless you, may the good God bless you, happy birthday to you. ಹಾಂ, ತಿನ್ನಿಸು. ಸಮು, ನೀನು ಹೋಗಿ ನಿಂಗಟ್ ತಿನ್ನಿಸ್ತಾ.
ಸೊ ತಾವು ಕೂಡ ಎಲ್ಲ ನಮ್ಮ ತುಷಾರ್ಗೆ ವಿಶ್ ಮಾಡಿ ಆ್ಯಂಡ್ ಹಾರೈಸಿ ಅವನಿಗೆ ಫ್ಯೂಚರಲ್ಲಿ ಚೆನ್ನಾಗಿರಲಿ, ಚೆನ್ನಾಗೆಲ್ಲ ಸ್ಟಡಿ ಎಲ್ಲ ಮಾಡಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದೇ ರೀತಿ ಇನ್ 4 ಡೇಸ್ ಬಿಟ್ಟು ಖುಷಿದು ಕೂಡ ಬರ್ಡೇ ಇತ್ತು. ಹಾಗಾಗಿ ಅವಳು ಕೂಡ ಸೇರಿಬಿಟ್ಟು ಕೇಕ್ ಕಟ್ ಮಾಡಿದ್ಲು. ಸೊ ಇಬ್ಬರು ಬರ್ಡೇ ಜಸ್ಟ್ 4-5 ಡೇಸ್ ಡಿಫ್ರೆನ್ಸ್ ಇದೆ ಅಷ್ಟೇ. ಹಾಗಾಗಿ ಕೇಕ್ ಕಟ್ ಮಾಡೋದಾದರೆ ಇಬ್ಬರು ಸೇರಿನೇ ಕಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ತುಷಾರ್ ಬರ್ಡೇ ವ್ಲಾಗ್. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತಿನ ವ್ಲಾಗ್ ತಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಅದೇ ರೀತಿ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.